ಯಾರಿಗೂ ನಮಸ್ಕಾರ ಮೊದಲಿಂದ ನಮ್ಮ ಫಾರ್ಟಿ ಫೈವ್ ಫಿಲಮ್ ಆಗಿ ಇನ್ನೂ ಟ್ವೆಂಟಿ ಫೋರ್ ಅವರ್ ಇಲ್ಲ ಆವಾಗಲೇ ಪೈರಸಿ ಮಾಡ್ತಾ ಇದ್ದಾರೆ ನಾವು ಈ ಪೈರಸಿ ಮಾಡೋರಿಗೆ ನಾವೊಂದು ಕೋರ್ಟ್ ಇಂದ ಒಂದು ಆರ್ಡರ್ ತಂದಿದ್ದೀವಿ ಮತ್ತೆ ಏನಾದರೂ ನೀವು ಪೈರಸಿ ಮಾಡಿದ್ರೆ ನಾವು ಕಾನೂನು ಕ್ರಮ ಏನು ಬೇಕೋ ನಾವು ಕಾನೂನು ಕ್ರಮ ಜರುಗಿಸ್ತೀವಿ ದಯವಿಟ್ಟು ಒಂದು ಎಚ್ಚರಿಕೆ ಅನ್ಕೊಳ್ಳಿ ಒಂಥರ ನಾವೇ ಒಂಥರ ಪ್ರೀತಿಯಿಂದ ನಿಮ್ಗೆ ಹೇಳ್ತಾ ಇದ್ದೀವಿ ಅನ್ಕೊಳ್ಳಿ ಏನ್ ಬೇಕೋ ತಿಳ್ಕೊಳ್ಳಿ ದಯವಿಟ್ಟು ಒಳ್ಳೆ ಪಿಕ್ಚರ್ ತೆಗೆದಿದ್ದೀವಿ ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಬರುವಂತ ಪಿಕ್ಚರ್ ತೆಗೆದಿದ್ದೀವಿ ಆಮೇಲೆ ನಮ್ಮ ಪಿಕ್ಚರ್ ಕರ್ಮ ಮಾಡಿದ್ರೆ ಏನಾಗತ್ತೆ ಪಾಪ ಮಾಡಿದ್ರೆ ಕರ್ಮ ಸುತ್ತೆ ಮತ್ತೆ ಕರ್ಮ ಮಾಡಿದ್ರೆ ಮತ್ತೆ ಪುಣ್ಯ ಬರುತ್ತೆ ಪುಣ್ಯ ಮಾಡಿದ್ರೆ ಮತ್ತೆ ಪುಣ್ಯ ಸೇರ್ಕೊಳ್ಳುತ್ತೆ ದಯವಿಟ್ಟು ಹೇಳ್ತೀನಿ ಪಾಪ ಪುಣ್ಯ ಕರ್ಮ ಏನಿದ್ರು ನಮ್ಮ ಪಿಕ್ಚರ್ ಇದೆ ಅದನ್ನ ನೋಡಿ ನೀವು ದಯವಿಟ್ಟು ಇದು ಸಮಾಜಕ್ಕೆ ಒಳ್ಳೆ ಸಂದೇಶ ಮಕ್ಕಳಿಗೂ ಒಳ್ಳೆ ಸಂದೇಶ ದೊಡ್ಡೋರು ಒಂದು ಸಂದೇಶ ಅಂತ ಹೇಳ್ಬಿಟ್ಟು ನಾವು ತುಂಬಾ ಪ್ರೀತಿಯಿಂದ ಪಿಕ್ಚರ್ ಮಾಡಿದೀವಿ ಅದರಿಂದ ದಯವಿಟ್ಟು ಫೈರಸಿ ಆಗಲಿ ನೆಗೆಟಿವ್ ಆಗಲಿ ಯಾರು ಮಾಡಕ್ ಹೋಗ್ಬೇಡಿ ಯಾಕಂದ್ರೆ ನಾವು ತುಂಬಾ ಮೂರು ವರ್ಷದಿಂದ ಕಷ್ಟಪಟ್ಟು ಪಿಕ್ಚರ್ ಮಾಡಿದೀವಿ ನನಗೆ ಮೂರು ನಾಲ್ಕು ಲಿಂಕ್ ಬಂತು ಆ ಲಿಂಕ್ ನೋಡಿ ನಾನು ತುಂಬಾ ಬೇಜಾರಾಯಿತು ಆ ಬೇಜಾರಾಗಿದ್ದಕ್ಕೆ ನಿಮ್ಮನ್ನು ಕರೆಸಿದ್ದು ದಯವಿಟ್ಟು ಫೈರಸಿ ಮಾಡಬೇಡಿ ಯಾಕಂದ್ರೆ ದೊಡ್ಡ ಬಡ್ಜೆಟ್ಗಳು ನೀವು ಫೈರಸಿ ಮಾಡಿದ್ರೆ ಮತ್ತೆ ನೋಡಿ ನಮಗೆ ನಿನ್ನೆ ಮೊನ್ನೆ ಫುಲ್ಲು ಹೌಸ್ಫುಲ್ ಪ್ರದರ್ಶನ ನಡೀತಾ ಇದೆ ಫುಲ್ ಇವತ್ತು ಫುಲ್ ಹೌಸ್ಫುಲ್ಲು ನೀವು ಫೈರಸಿ ಮಾಡಿಬಿಟ್ರೆ ಏನಾಗುತ್ತೆ ಅಂದ್ರೆ ನಮಗೆ ಮತ್ತೆ ಒಂಥರ ಇದಾಗತ್ತೆ ಯಾಕಂದ್ರೆ ಪಬ್ಲಿಕ್ ಥಿಯೇಟರ್ ಬರಲ್ಲ ಅದರಿಂದ ಪೈರಸಿ ಮಾಡಬೇಡಿ ದಯವಿಟ್ಟು ಹೇಳ್ತೀನಿ ನಿಮಗೆ ನಾನು ಇನ್ನೊಂದು ಸಲ ಹೇಳ್ತೀನಿ ನಿಮ್ಗೆ ಯಾಕಂದ್ರೆ ಫಸ್ಟ್ ನಿಮ್ಗೆ ತಿಳಿಸಬೇಕು ಅಂತ ಹೇಳಿದೀನಿ ಮತ್ತೆ ಆದ್ರೆ ಕಾನೂನು ಕ್ರಮ ಏನಿದೆ ನಾವು ಕಾನೂನು ಕ್ರಮ ಕೈಗೊಳ್ಳುತ್ತೀವಿ ಆರ್ಡರ್ ಬಗ್ಗೆ ಕೋರ್ಟ್ ಆರ್ಡರ್ ತಂದಿದ್ದೀವಿ ಕೋರ್ಟ್ ಆರ್ಡರ್ ತಂದಿದೀವಿ ಸರ್ ಈಗ ಪೈರಸಿ ಮಾಡಬಾರ್ದು ಅಂತ ಕೋರ್ಟ್ ಆರ್ಡರ್ ತಂದಿದ್ದೀವಿ ಸರ್ ಎಷ್ಟು ಪೈರಸಿ ಆಗಿದೆ ಸರ್ ನಿಮ್ಮ ಇದಕ್ಕೆ ಬೆಳಗ್ಗೆಯಿಂದ ನಾನು ಮೂರ್ ನಾಲ್ಕು ಬಂದಿದೆ ಮೇಡಮ್ ನಾವು ಡಿಲೀಟ್ ಮಾಡಿದ್ವಿ ಅಂದ್ರೆ ಇಲ್ಲಿವರೆಗೂ ನೀವು ಎಷ್ಟು ಲಿಂಕ್ ಗಳನ್ನ ಡಿಲೀಟ್ ಮಾಡ್ತದೆ ಅಂದ್ರೆ ಆಂಟಿ ಪೈರಸ್ ಇದರಿಂದ ಇಲ್ಲಿವರೆಗೂ ಎಷ್ಟನ್ನ ಡಿಲೀಟ್ ಮಾಡ್ತಾರೆ ನನಗೆ ಕಳಿಸಿದ್ದಾರೆ ಹೆಚ್ಚು ಬೆಳಗ್ಗೆ ನನಗೆ ಒಂದು ಮೂರ್ ನಾಲ್ಕು ಕಳಿಸಿದ್ರು ಮೂರ್ ನಾಲ್ಕು ನಾನೇ ಡಿಲೀಟ್ ಮಾಡಿದ್ದೀನಿ ಬೆಳಗ್ಗೆ ಡಿಲೀಟ್ ಮಾಡ್ಸಿದ್ದೀವಿ ಅದಂತ ಹತ್ತಿರ ಮೂರು ಸಾವಿರ ಆಗಿದೆ ಹೆಚ್ಚು ಕಮ್ಮಿ ಸುಮಾರು ಬಂದಿದೆ ಸುಮ್ಮನೆ ಅನ್ನೆಸೆಸರಿ ನೆಗೆಟಿವ್ ಮಾಡೋದು ಒಂದು ಪಿಕ್ಚರ್ ನೋಡಿ ಪಿಕ್ಚರ್ ನೋಡ್ಬಿಟ್ಟು ಪಿಕ್ಚರ್ ಚೆನ್ನಾಗಿಲ್ಲ ಅಂದ್ರೆ ಆಮೇಲೆ ದೇವ್ರು ಬಿಟ್ಟಿದ್ದು ಅದನ್ನ ಯಾರು ಏನು ಮಾಡೋದು ಕಂಟೆಂಟ್ ಚೆನ್ನಾಗಿಲ್ಲ ಅಂದ್ರೆ ಒಳ್ಳೆ ಕಂಟೆಂಟ್ ಎಲ್ಲ ಒಳ್ಳೆ ಸರ್ ನಮ್ಮ ಪಿಕ್ಚರ್ಗೆ ಎಲ್ಲರೂ ಪಾಪ ಲೇಡೀಸ್ ನೋಡಿದ್ರೆ ಈ ತರ ಫ್ರೆಶ್ ಆಗಿ ಕಂಟೆಂಟ್ ತಗೊಂಡಿದ್ದೀರಾ ಇದೊಂದು ಸಮಾಜಕ್ಕೆ ಒಳ್ಳೆ ಸಂದೇಶ ನೀವು ತಗೊಂಡಿರೋದು ಎಲ್ಲರೂ ಫೋನ್ ಮಾಡ್ತಿದ್ರೆ ಏನು ಈ ತರ ಕಂಟೆಂಟ್ ತಗೊಂಡಿರೋ ಯಾರು ತಗೊಳ್ಳಿಲ್ಲ ಒಂದು ಗರ್ಡ ಪುರಾಣದು ಈ ತರ ನೀವು ತೋರಿಸಿದ್ದೀರಾ ಒಂಥರ ಈ ಕಾಲಕ್ಕೆ ತಕ್ಕಂತೆ ನೀವು ಗರ್ಡಪುರ ತಗೋಬಂದು ಜನಗಳು ಯಾವತರ ತಳಸ್ಬೇಕು ಅಂತ ತಲ್ಸಿದ್ದೀರಾ ಅಂತ ಎಲ್ಲರೂ ಖುಷಿ ಬೀಳ್ತಾ ಇದ್ದಾರೆ ನನ್ಗೆಲ್ಲ ಹೋಗ್ಬೋದು ಹೆಚ್ಚು ಕಮ್ಮಿ ನಿನ್ನೆ ಮೊನ್ನೆಯಿಂದ ಮೂರು ದಿನದಿಂದ ಬರೀ ಪೋನೆ ನನಗೆ ಪ್ರೀಮಿಯರ್ ಶೋ ಇಂದ ಒಳ್ಳೆ ಫೋನ್ ಬರ್ತಾ ಇದೆ ತುಂಬ ಒಳ್ಳೆ ಪಿಕ್ಚರ್ ತೆಗ್ದಿದ್ರೆ ತೆಗೆದಿದ್ದೀರ ಅಂತ ನೋಡಿ ನೋಡಿ ನನಗೆ ಎಲ್ಲ ಶೋ ಶೋ ಹೌಸ್ಫುಲ್ಲು ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿಬಿಟ್ಟು ನಾನು ಫೋನ್ ಮಾಡಿದ್ರು ಸರ್ ಎರಡು ಟಿಕೆಟ್ ಕೊಡಿಸಿ ಮೂರು ಟಿಕೆಟ್ ಕೊಡಿಸಿ ಅಂತ ಇವತ್ತು ಒಳ್ಳೆ ಹೌಸ್ಫುಲ್ ಆಗ್ತಾ ಇದ್ದಾರೆ ನಂಗೆ ತುಂಬ ಬೇಜಾರಾಯಿತು ಬೆಳಗ್ಗೆ ಏನಪ್ಪ ನಾವು ಮೂರು ವರ್ಷದಿಂದ ಇಷ್ಟು ಕಷ್ಟಪಟ್ಟು ಪಿಕ್ಚರ್ ತೆಗಿತ ಇದೀವಿ ಅಷ್ಟೇ ನೀವು ಅಷ್ಟೊತ್ತಿಗೆ ಪೈರೇಸಿ ಮಾಡಿಬಿಟ್ರೆ ಇನ್ನು ಏನು ಪಿಕ್ಚರ್ ತೆಗಿಯೋದು ಅಂತೇಳಿ ನಮಗೆ ಬೇಜಾರಾಗೋಯಿತು ಅದರಿಂದ ನಾನು ಬಂದು ನಿಮಗೆ ಮೀ ಪಾಪ ನಿಮ್ಮ ಮೀಡಿಯಾದವರು ನಾನು ತರಿಸಿದ್ದೆ ಹೊರತು ನನಗೆ ಬೇರೆ ಉದ್ದೇಶ ನನಗೇನಿಲ್ಲ ನನ್ಗೆ ಬೇರೆ ಉದ್ದೇಶ ಏನಿಲ್ಲ ನಾವು ಮೂರು ವರ್ಷ ಕಷ್ಟಪಟ್ಟಿದ್ದು ಬೆಳಗ್ಗೆ ಒಂದು ಪಿಕ್ಚರೇ ನನ್ನ ಮೊಬೈಲಲ್ಲಿ ಬಂದ್ಬಿಟ್ರೆ ಯಾವ ರೀತಿ ಹೇಳಿ ನಮ್ಗೆ ಎಷ್ಟು ಬೇಜಾರಾಗತ್ತೆ ನಾವು ಒಂದು ಮೂರು ವರ್ಷದಿಂದ ಏನಕ್ಕೆ ಆ ಪಿಕ್ಚರ್ ತೆಗಿತೀವಿ ಒಂದು ಒಳ್ಳೆ ಸಂದೇಶ ಎಲ್ಲರಿಗೂ ಮನೆ ಮನೆ ತಲುಪಬೇಕು ಅಂತ ನಾನು ಹೆಚ್ಚು ಮೂರು ವರ್ಷ ಯಾವ ಪ್ರೆಸ್ ಮೀಟಲ್ಲಿ ಅದೇ ಹೇಳ್ತಾ ಇದ್ವಿ ಯಾರು ಮಾಡದ ಸಬ್ಜೆಕ್ಟ್ ನಾವು ಮಾಡಿದ್ವಿ ಒಂದು ಗರುಡ ಪುರಾಣ ಇದುವರೆಗೂ ಯಾರು ಈ ತರ ಡೀಟೇಲ್ ಆಗಿ ಯಾರೂ ಹೇಳಿಲ್ಲ ನಾವೊಂದು ಆ ಸಬ್ಜೆಕ್ಟ್ ದೊಡ್ಡ ಪುರಾಣ ಆ ಸಬ್ಜೆಕ್ಟ್ ತಗೊಂಡ್ರೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ ದೊಡ್ಡವರು ಹೇಳ್ತಾರೆ ಅದನ್ನು ಓದೋದು ಇಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಸಂದೇಶ ಕೊಡಬೇಕಂತ ಆ ಗರ್ಡ ಪುರಾಣ ಕಷ್ಟ ಆಗಲಿ ಅಂತ ಬಿಟ್ಟು ಒಂದು ಗರ್ಡ ಪುರಾಣ ಸಬ್ಜೆಕ್ಟು ನಾವು ತಗೊಂಡು ಇಲ್ಲಿವರೆಗೂ ತಗೊಂಬಂದು ನಿಲ್ಸಿದ್ದೀವಿ ಜನಗಳೆಲ್ಲ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಅಷ್ಟರಲ್ಲಿ ಈ ಥರ ಪೈನಸಿ ಮಾಡಿದ್ರೆ ಈ ತರ ಬೇಜಾರಾಯಿತು ನಾವು ಕೋರ್ಟ್ ಆರ್ಡರ್ ತಗೊ ಬಂದಿದ್ದೀವಿ ಯಾಕಂದ್ರೆ ನೋಡಿ ತೋರಿಸ್ತಾ ಇದೀವಿ ಆರ್ಡರ್ ನೆಗಟಿವ್ ಮಾಡೋರಿಗೆ ಈ ಪೈರಸಿ ಮಾಡೋರಿಗೆ ಮತ್ತೆ ಕಾನೂನು ಹೋರಾಟ ಅವರೇ ಮಾಡ್ಕೋಬೇಕಾಗತ್ತೆ ನಾವು ಕಾನೂನು ಕ್ರಮ ಏನಿದೆ ಕ್ರಮ ತಗೋತೀವಿ ಸೈಬರ್ ನೆಕ್ಸ್ಟ್ ಆದ್ರೆ ನಾವು ದೂರ ಕೊಡ್ಬೇಕು ಅಂತಿದೀವಿ ಇಲ್ಲ ನಾವಂತ ನಾವು ಹೋಮ್ ಮಿನಿಸ್ಟರ್ ತನೇ ಹೋಗ್ತಿವಿ ನಾವು ಸೈಬರ್ ಕ್ರೈಮ್ ಹೋಗ್ಬಿಟ್ಟು ನಾವು ದೂರ ಕೊಡೋದು ಅನ್ಕೊಂಡಿದ್ವಿ ಸರ್ ರಮೇಶ್ ಸರ್ ತುಂಬಾ ವರ್ಷಗಳಿಂದ ಒಂದು ಅಭಿಮಾನಿ ಎಲ್ಲರೂ ಮಾತಾಡ್ತಾರೆ ಒಳ ಒಳಗಡೆ ಈ ಪೈರಸಿಯಲ್ಲಿ ಕೆಲವು ಥಿಯೇಟರ್ಗಳು ಶಾಮೀಲಾಗಿರುತ್ತೆ ಅಂತ ಇದಕ್ಕೆ ಏನಾದ್ರು ಕಮೆಂಟ್ ಮಾಡ್ತೀನಿ ಸರ್ ಅದಷ್ಟು ನನ್ಗೆ ಗೊತ್ತಿಲ್ಲ ಸರ್ ಅಂತ ನಾನು ಬರೀ ನಾನು ಪಿಕ್ಚರ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ನನ್ನ ಇದ್ರ ಬಗ್ಗೆ ಈ ಥಿಯೇಟರ್ ಹೋಗಿ ನನಗೆ ಗೊತ್ತಿಲ್ಲ ಸರ್ ನಾನು ಅಲ್ಲಿವರೆಗೂ ಹೋಗಿಲ್ಲ ಸರ್ ನನಗೆ ಏನು ಅಂದರೆ ಒಂದು ಒಳ್ಳೆ ಪಿಕ್ಚರ್ ತೆಗಿಬೇಕು ಅನ್ನೋ ಉದ್ದೇಶ ನಾವು ಪಿಕ್ಚರ್ ತೆಗೆದಿದ್ದೀವಿ ಸರ್ ನನ್ನ ನಂಬ್ತಿರೋ ಇದುವ ನಾನು ಗಾಂಧಿನಗರದಲ್ಲಿ ಹೋಗಿ ಇಷ್ಟುವರೆಗೂ ನಾನು ಕೂತ್ಕೊಂಡಿಲ್ಲ ಸರ್ ಗಾಂಧಿನಗರದಲ್ಲಿ ನಾನು ಚೇರಾಗಿ ಕೂತ್ಕೊಂಡಿಲ್ಲ ಸರ್ ಒಂದು ಥಿಯೇಟ್ರ್ ಹತ್ರ ನಾವು ಹೋಗಿಲ್ಲ ಸರ್ ಒಳ್ಳೆ ಪಿಚ್ಚರ್ ತೆಗಿಬೇಕು ನಾವು ಕೊಡಬೇಕು ಅನ್ನೋ ಆ ಉದ್ದೇಶದಲ್ಲೇ ನಾವು ಪಿಚ್ಚರ್ ತೆಗೀತಾರೆ ಅದು ಸರ್ ನನಗೂ ಥಿಯೇಟ್ರಲ್ಲಿ ಸಾಮೀಲಾಗಿದ್ದಾರೆ ಯಾರು ನನಗೆ ಗೊತ್ತಿಲ್ಲ ಸರ್ ಸುಮ್ಮನೆ ಗೊತ್ತಿಲ್ದಿರ ನಾವು ಏನೇನು ಮಾತಾಡಬಾರ್ದು ಸರ್ ಸರ್ ಈಗ ಕಲೆಕ್ಷನ್ ಏನು ಆಗ್ತಿದೆ ಆಗಿದೆ ಸರ್ ಸಿನಿಮಾ ಮಾಡಿದ್ದಕ್ಕೆ ಖುಷಿ ಇದೆ ಅಂತ ಖುಷಿ ಹಂಡ್ರೆಡ್ ನಾನು ಖುಷಿ ಇದೆ ನಾನು ಸೇಫ್ ಆಗ್ತೀನಿ ಸರ್ ಸೇಫ್ ನಾನು ನೋಡಿ ಸರ್ ಇವಾಗ ನಾನು ಸೇಫ್ ಆಗ್ತೀನಿ ಶೇಫ್ ಆಗೋದು ನಾನು ಹೇಳ್ತಾ ಇಲ್ಲ ಒಂದು ಒಳ್ಳೆ ಕಂಟೆಂಟ್ ನೋಡಿ ನಿನ್ನೆ ಫುಲ್ ಒಂದು ಶೋ ಇಲ್ಲ ಸರ್ ಫುಲ್ ಹೌಸ್ಫುಲ್ಲು ಇವತ್ತು ಫುಲ್ ಹೌಸ್ಫುಲ್ಲು ಬುಕ್ ಮಾಡಿ ಶೋ ತಗೊಳ್ಳಿ ಫುಲ್ ಹೌಸ್ಫುಲ್ಲು ಹಿಂಗೆ ಇರಬೇಕಾದ್ರೆ ಈ ಥರ ನಿಮ್ಗೊಂದು ಮೂರ್ನಾಲ್ಕು ಲಿಂಕು ಐದಾರು ಲಿಂಕ್ ನಿಮ್ಮ ಮೊಬೈಲ್ ಬಂದುಬಿಟ್ಟು ನಿಮ್ಮ ಪಿ ನನ್ನ ಪಿಕ್ಚರೇ ನನ್ನ ಮೊಬೈಲಲ್ಲಿ ಬಂದುಬಿಟ್ರೆ ನಂಗೆ ಹೆಂಗಿರತ್ತೆ ಬೇಜಾರಾಗತ್ತಲ್ವಾ ನನ್ನ ಸೇ ನನ್ನ ಕಲೆಕ್ಷನ್ ಸೂಪರ್ ಆಗಿದೆ ಪಿಚ್ಚರ್ ಸಬ್ಜೆಕ್ಟ್ ಚೆನ್ನಾಗಿದೆ ಎಲ್ಲ ಲೇಡೀಸ್ ಎಲ್ಲರೂ ಫ್ಯಾಮಿಲಿ ಒಪ್ಕೋತಾ ಇದ್ದಾರೆ ತುಂಬ ಒಳ್ಳೆ ಕಂಟೆಂಟ್ ತೆಗೆದಿದ್ದೀರಾ ಅಂತ ಅಷ್ಟರಲ್ಲೇ ನೀವು ಪೈಲಸಿ ಮಾಡಿಬಿಟ್ರೆ ಹೆಂಗೆ ಮನಸ್ಸು ಬರುತ್ತೆ ಸರ್ ಮೂರು ವರ್ಷದಿಂದ ಇದ್ದು ಈ ಥರ ಪೈಲಸಿ ಮಾಡಿಬಿಟ್ರೆ ಹೆಂಗೆ ಮನ್ಸು ಬರುತ್ತೆ ಒಂದು ಪಿಕ್ಚರ್ ಮೇಲೆ ಯಾಕೆ ಆ ಥರ ಮಾಡಬೇಕು चपलवा